ಹತ್ತನೇ ಸ್ಥಾನದಲ್ಲಿ ಆರ್ಥಿಕವಾಗಿರ್ತಕ್ಕಂಥ ನಮ್ಮ ದೇಶವನ್ನು ಇವತ್ತು ಐದನೇ ಪ್ರಗತಿ ಹೊಂದಿದ ದೇಶವನ್ನಾಗಿ ಮಾಡಿದ ಕೀರ್ತಿ ನರೇಂದ್ರ ಮೋದಿಜಿಯವರ ಕನಸಾಗಿದೆ. ಲೋಕಸಭಾ ಎಲೆಕ್ಷನ್ ಆದ ನಂತರ ನಿಮಗೆ ಕೈಗೆ ಸಿಗೋದು ಚೊಂಬೆ ಅನ್ನೋ ಒಂದು ವಿಚಾರ ಅವರು ಸಂಪೂರ್ಣವಾಗಿ ಅದನ್ನು ಮೌಖಿಕವಾಗಿ ಹೇಳ್ತಾ ಇದ್ದಾರೆ, ಮಾರ್ಮಿಕವಾಗಿ ಹೇಳ್ತಾ ಇದ್ದಾರೆ. ಈ ಒಂದು ಭಾರತೀಯ ಜನತಾ ಪಕ್ಷವನ್ನು ಇದು ದೇಶದ ಚುನಾವಣೆ, ವ್ಯಕ್ತಿಯ ಚುನಾವಣೆ ಅಲ್ಲ ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಅವ್ರನ್ನ ಸ್ವಾಗತ ಮಾಡಿ ಆ ಆ ಒಂದು ನಿಟ್ಟಿನಲ್ಲಿ ಅವ್ರನ್ನ ಗೆಲ್ಲಿಸುವಂಥ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ ಎಲ್ಲ ಮಾಡ್ತಾ ಇದ್ವಿ. ನರೇಂದ್ರ ಮೋದಿಜಿಯವರನ್ನು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯನ್ನು ಮಾಡುವ ಎಲ್ಲ ಆದ್ಯ ಕರ್ತವ್ಯಗಳು ನಮ್ಮದಾಗಿರುತ್ತೆ. ಸೋಮಣ್ಣನವರಿಗೆ ವೋಟ್ ಮಾಡಬೇಕು, ಮತ ಚಲಾವಣೆ ಮಾಡಬೇಕು ಅಂತ ಈ ಮೂಲಕ ವಿನಯಪೂರ್ವಕವಾಗಿ ನಿಮ್ಮನ್ನೆಲ್ಲ ಕೋರ್ಕೊಳ್ತೀನಿ.
ಬಿಜೆಪಿ ಪರವಾಗಿ
ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಚಂದಾದಾರರಿಗೆ ಈ ಒಂದು ಚುನಾವಣೆ ಶುಭಾಶಯ ಹೇಳಬೇಕು, ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಂದರೆ, ಇದು ಸಾರ್ವತ್ರಿಕ ಹಬ್ಬ, ಪ್ರಜಾಪ್ರಭುತ್ವದ ಹಬ್ಬ, ಮತ್ತು ಇದನ್ನು ಸಂತೋಷವಾಗಿ ಒಂದು ಮತಯಾಚನೆ ಮಾಡುವಂಥ ಒಂದು ಸಂಭ್ರಮದಿಂದ ಆಚರಣೆ ಮಾಡಬೇಕು ಅಂತ ಅನ್ನೋ ಒಂದು ಸುಸಂದರ್ಭದಲ್ಲಿ, ಅದರಲ್ಲೂ ಯುವ ಜನತೆ ಸುಮಾರು ಶೇಕಡ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಯುವ ಯುವ ಜನತೆ ಹೊಸದಾಗಿ ಓಟನ್ನು ಮಾಡುವ ಎಲ್ಲ ಮತದಾರರಿಗೂ ಕೂಡ ನಿಮ್ಮ ಒಂದು ಮತ, ಅಮೂಲ್ಯವಾದಂಥ ಮತವನ್ನು ನೀವು ಚಲಾಯಿಸಿ ಅಂತ ಒಂದು ಖುಷಿಯಿಂದ, ಸಂಭ್ರಮದಿಂದ ಚಲಾಯಿಸಿ ಅಂತ ನಾನು ಎಲ್ಲ ಮತದಾರರಿಗೆ ವಿನಂತಿಗಳು ಮಾಡ್ಕೊಳ್ತೀನಿ.
ಮೋದಿಯವರು ಕರ್ನಾಟಕಕ್ಕೆ ಚೊಂಬು ಕೊಟ್ಟಿದ್ದಾರೆ ಅನ್ನೋದನ್ನ ಬಿಂಬಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವ್ ಹೇಗೆ ಸಮರ್ಥನೆ ಮಾಡ್ಕೋತೀರಾ ಸರ್?
ಪ್ರಪ್ರಥಮವಾಗಿ ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಭಾರತ ದೇಶ ಆಗಿತ್ತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇವತ್ತು ಆಗಿದೆ. ಇವೆರಡನ್ನ ತುಲನೆ ಮಾಡುವಂತಹ ಶಕ್ತಿ ಎಲ್ಲ ಪ್ರತಿಯೊಬ್ಬ ಪ್ರಜ್ಞಾವಂತರಿಗೂ ಕೂಡ ನೀವು ಆಗಲೇ ಗೊತ್ತಾಗಿದೆ. ಹಿಂದೆ ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಯಾವುದೇ ದೇಶದ ಆಗಲಿ ರಾಜ್ಯದಾಗಲಿ ಯಾವುದೇ ರಸ್ತೆ ಮೇಲೆ ಯಾವ ವೆಹಿಕಲ್ಲು ಓಡಾಡೋಕ್ಕಾಗ್ತಿರ್ಲಿಲ್ಲ. ಮತ್ತು ಯಾವುದೇ ರೀತಿ ನಾವು ಡೆಸ್ಟಿನೇಷನ್ ರೀಚ್ ಮಾಡ್ಬೇಕಾದ್ರೆ ಇಷ್ಟೇ ಸಮಯದಲ್ಲಿ ಡೆಸ್ಟಿನೇಷನ್ ರೀಚ್ ಮಾಡ್ತೀವಿ ಅನ್ನೋ ಒಂದು ಮಟ್ಟ ಇರಲಿಲ್ಲ. ಸಾಕಷ್ಟು ರಸ್ತೆಗಳನ್ನು ಆಧುನೀ ಆಧುನೀಕರಣ ಮಾಡಿ ಸುಮಾರು ಒಂದು ಲಕ್ಷ ನಲವತ್ತ್ಮೂರು ಸಾವಿರ ಕಿಲೋಮೀಟರ್ ಹೆದ್ದಾರಿಯನ್ನು ಎರಡೂವರೆ ಲಕ್ಷ ಕಿಲೋಮೀಟ್ರಿಗೆ ಹೆಚ್ಚಾಗಿ ಮತ್ತು ಎಂಟು ಪಥದ ರಸ್ತೆಗಳು, ಹತ್ತು ಪಥದ ರಸ್ತೆಗಳನ್ನು ಮಾಡಿರುವುದು ಒಂದು ಸಂತೋಷದ ವಿಚಾರ ಅಂತ ಹೇಳಬೇಕಾಗತ್ತೆ. ಪ್ರಗತಿಗೆ ಇದೊಂದು ಹೆಜ್ಜೆ. ಇಂಥ ಒಂದು ಮತ್ತು ನಮ್ಮ ಸೈನ್ಯದಲ್ಲಾಗಲಿ ಯಾವ ರೀತಿ ಇವನ್ನು ಪ್ರಗತಿಯನ್ನು ಸಾಧನೆ ಮಾಡಿದ್ದಾರೆ ಅಂದರೆ, ಹಿಂದೆ ನಮಗೆ ಏನು ಭಯೋತ್ಪಾದನೆ ಇತ್ತು, ಡೈಲಿ ನಾವು ಎಲ್ಲ ಮಾಧ್ಯ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ನುಸುಳಿದ್ರು ಮತ್ತು ಇಷ್ಟು ಜನ ಭಯೋತ್ಪಾದಕರಿಂದ ಇಷ್ಟು ಜನ ಹತ್ಯೆ ಆಯಿತು, ಇವೆಲ್ಲ ನಮ್ಗೆ ನಾವು ಕೇಳ್ತಿದ್ವಿ. ಇವತ್ತು ಯಾವುದೇ ರೀತಿಯ ಒಂದು ತೊಂಬ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟು ನಮಗೆ ಭಯೋತ್ಪಾದನೆ ಸಂಪೂರ್ಣವಾಗಿ ನಿಗ್ರಹಗೊಳಿಸಿದೆ. ಇದು ಮೋದಿಜಿಯವರು ಮಾಡಿದಂಥ ಆದ್ಯತೆ ಆದಂಥ ಕೆಲಸ. ಮತ್ತು ಉಜ್ವಲ ಯೋಜನೆಯಲ್ಲಿ ಸಾಕಷ್ಟು ಕ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳು ಕೂಡ ಗ್ಯಾಸನ್ನು ಉಪಯೋಗಿಸ್ಕೊಳ್ಳುವ ಶಕ್ತಿಯನ್ನು ಹೊಂದಿದ್ದಾರೆ. ಮತ್ತು ಏನು ವಿದ್ಯುತ್ ಎಲ್ಲ ಸುಮಾರು ಹದಿನೆಂಟು ಲಕ್ಷ ಹಳ್ಳಿಗಳಿಗೂ ಕೂಡ ಕಡು ಎಲ್ಲೇ ನಿರ್ಜನವಾದ ಪ್ರದೇಶಕ್ಕೂ ಕೂಡ ಇವತ್ತು ಭಾಗ್ಯಜ್ಯೋತಿ ಏನು ಲೈಟನ್ನು ಹಾಕುವಂಥ ಕೆಲಸ, ಸಾಕಷ್ಟು ಜವಾಬ್ದಾರಿಯುತವಾದಂಥ ಕೆಲಸ ದೇಶಕ್ಕೆ ಮಾಡಿ ಹತ್ತನೇ ಸ್ಥಾನದಲ್ಲಿ ಆರ್ಥಿಕವಾಗಿರ್ತಕ್ಕಂಥ ನಮ್ಮ ದೇಶವನ್ನು ಇವತ್ತು ಐದನೇ ಪ್ರಗತಿ ಹೊಂದಿದ ದೇಶವನ್ನಾಗಿ ಮಾಡಿದ ಕೀರ್ತಿ ಭಾರತೀಯ ಜನತಾ ಪಕ್ಷದ ನಮ್ಮ ನೆಚ್ಚಿನ ನರೇಂದ್ರ ಮೋದಿಜಿಯವರ ಒಂದು ಕನಸಾಗಿದೆ. ಅಂಥದ್ದನ್ನ ನೆನಸು ಮಾಡಿದ್ದಾರೆ. ಇದಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ನಾವು ವೋಟ್ ಮಾಡಬೇಕು.
ಸರ್, ಕಾಂಗ್ರೆಸ್ನವ್ರು ಪ್ರಣಾಳಿಕೆನಲ್ಲಿ ಹೇಳ್ಕೊಂಡಿದ್ದಾರೆ, ಏನು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಕೇಂದ್ರದಲ್ಲಿ ತ್ರೀ ಸೆವೆಂಟಿ ಆರ್ಟಿಕಲ್ ತೆಗ್ದಾಕ್ತೀವಿ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ.
ಹ್ಞೂ
ಎಷ್ಟು ಸಮಂಜಸ ಸರ್ ಅದು?
ಒಂದು ನೀವು ಇನ್ನೊಂದು ಪ್ರಶ್ನೆ ಕೇಳಿದ್ರಿ, ಚೊಂಬು ಅನ್ನೋ ಒಂದು ವಿಚಾರವನ್ನು ಕೇಳಿದ್ರಿ ನೀವು.
ಹಾ ಸರ್,
ಅದು ಇವರು ಕೊಡ್ತಾ ಇರ್ತಕ್ಕಂಥ ಭಾಗ್ಯಗಳನ್ನು ಕೊಟ್ಟು ಸಂಪೂರ್ಣವಾಗಿ ಖಜ ಖಜಾನೆಯನ್ನು ಬರಿದು ಮಾಡಿ ಕೊನೆಗೆ ನಿಮಗೆ ಕೊಡೋದು ನಾವು ಚೊಂಬೆ ಅನ್ನೋ ಒಂದು ವಿಚಾರದಲ್ಲಿ ಇವತ್ತು ಚೊಂಬನ್ನು ಇದು ಪೋಸ್ಟ್ ಪ್ರದರ್ಶನ ಮಾಡ್ತಾ ಇದ್ದಾರೆ ಜನರಿಗೆ.
ಪ್ರದರ್ಶನ.
ಆಫ್ಟರ್ ಲೋಕ ಲೋಕಸಭಾ ಎಲೆಕ್ಷನ್ ಆದ ನಂತರ ನಿಮಗೆ ಕೈಗೆ ಸಿಗೋದು ಚೊಂಬೆ ಅನ್ನೋ ಒಂದು ವಿಚಾರ ಅವರು ಸಂಪೂರ್ಣವಾಗಿ ಅದನ್ನು ಮೌಖಿಕವಾಗಿ ಹೇಳ್ತಾ ಇದ್ದಾರೆ, ಮಾರ್ಮಿಕವಾಗಿ ಹೇಳ್ತಾ ಇದ್ದಾರೆ. ನಿಮಗೆ ನಾವು ಚೊಂಬು ಕೊಡ್ತೀವಿ, ನೀವು ಹುಷಾರಾಗಿ ವೋಟ್ ಮಾಡಿ ಅಂತ. ಅದನ್ನು ಎಲ್ಲರಿಗೂ ಹೇಳುವಂಥದ್ದು ಏನಂದರೆ, ಲೋಕಸಭೆಯಲ್ಲಿ ನೀವು ಭಾರತೀಯ ಜನತಾ ಪಕ್ಷಕ್ಕೆ ಮಾಡದೆ ಹೋದರೆ, ನಮ್ಮ ಪಕ್ಷಕ್ಕೆ ನೀವು ಮಾಡಿದ್ರೆ ನಾವು ಕೊಡೋದಂತೂ ಚೊಂಬೆ ಅನ್ನೋ ಒಂದು ಒಂದು ಸಂದೇಶವನ್ನು ರವಾನಿಸಿದ್ದಾರೆ.
ಸರ್, ಕಾಂಗ್ರೆಸ್ ಶಾಸಕರ ಮನೆಗೆ ಬೆಂಕಿ ಹಾಕಿಸ್ತಾರೆ, ಅದೇ ಕಾಂಗ್ರೆಸ್ ಪಕ್ಷದವರೇನೆ. ಕಾಂಗ್ರೆಸ್ ಹತ್ಯೆ, ಕಾಂಗ್ರೆಸ್ ಮಗ ಕಾರ್ಪೊರೇಟರ್ ಮಗಳ ಹತ್ಯೆ ಆಗಿದೆ ಮೊನ್ನೆ ಹುಬ್ಳಿನಲ್ಲಿ, ನೇಹಾ ಅನ್ನೋರ್ದು. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ತಾವು?
ನಿಜವಾಗ್ಲೂ ಆ ವಿಚಾರ ಏನಾದರೂ ನೆನೆಸ್ಕೊಂಡ್ರೆ ಮೈ ರೋ ಒಂಥರ ರೋಮಾಂಚನ ಆಗುತ್ತೆ. ಎಲ್ಲಿ ಯಾವ ರೀತಿ ನಾವು ಆ ಸದೆ ಬಡಿಬೇಕು ಅನ್ನೋ ಒಂದು ರಕ್ತ ಕುದಿಯುತ್ತೆ. ಯಾಕೆಂದರೆ ಮೊದಲು ಮನ್ ಮನುಷ್ಯ ಮನುಷ್ಯತ್ವವನ್ನು ಉಳಿಸ್ಕೋಬೇಕು. ಅವನು ಪ್ರೀತಿ ಮಾಡಿದ್ದು ನಿಜ ಆಗಿದ್ದರೆ, ಲವ್ ಜಿಹಾದ್ ಅಲ್ದಲೇ ಅವನು ಮಾ ಪ್ರೀತಿ ಮಾಡಿದರೆ ನಮ್ಮದು ತಪ್ಪಲ್ಲ. ಈಗ ದುರುದ್ದೇಶದಿಂದಲೇ ಪ್ರೀತಿ ಮಾಡಿ ಆ ಲವ್ ಜಿಹಾದ್ನಲ್ಲಿ ಯಾವುದೋ ರೀತಿ ಕ ಕಾಮಕ್ಕೋ ಏನೋ ಒಂದು ಆ ಪ್ರೇರಣೆ ಮಾಡಿದಾಗ ಆ ಹುಡುಗಿ ಒಪ್ಪದೇ ಹೋದಾಗ ಮತ್ತು ಮದುವೆಗೆ ನಿರಾಕರಣೆ ಮಾಡಿದಾಗ ಇದು ಒಂದು ನಮಗೆ ಒಂದು ಈ ಈ ನಾವು ಹಾಕಿದಂಥ ಬಲೆಗೆ ಬೀಳಿಲ್ಲ ಅನ್ನೋ ಒಂದು ಕೋಪಕ್ಕೆ ಅವನ ಉದ್ದೇಶ ಪ್ರೀತಿ ಅಂತೂ ಅಲ್ಲ, ನಾಟಕದ ಪ್ರೀತಿ ಮತ್ತು ಲವ್ ಜಿಹಾದು ಇಂಥ ಒಂದು ಹೆಣ್ಮಕ್ಳನ್ನ ಹಾಳು ಮಾಡುವಂಥ ಕೆಟ್ಟ ಮನೋಭಾವದಿಂದ ಮತ್ತು ಇದಕ್ಕೆ ನಿಜವಾಗ್ಲೂ ಉಗ್ರ ಹೋರಾಟ ಹೋಗ್ಬೇಕು. ಭಗವಂತನೂ ಕೂಡ ಯಾವ ಸಮಾಜವನ್ನು ಕೂಡ ಅವನು ಮಾಡ್ತಕ್ಕಂಥ ಒಂದು ಘಟೋ ಕಠೋರವಾದಂಥ ಕೆಲಸಕ್ಕೆ ಯಾರೂ ಕೂಡ ಸಹಿಸಲಿಕ್ಕಾಗಲ್ಲ.
ಲೋಕಲ್ ಅಲ್ಲ, ಸ್ಥಳೀಯರಲ್ಲ ಅಂತ ಒಂದು ನೇರ ಆರೋಪ ಮಾಡ್ತಿದ್ದಾರೆ.
ಈಗ ಒಂದಂತೂ ಸತ್ಯ, ಈಗ ಕೆಲವು ಅನಿವಾರ್ಯತೆ ಒಂದು ಕ್ಷೇತ್ರಗಳಲ್ಲಿ ಯಾವುದೇ ರೀತಿ ಒಂದು ರಾಷ್ಟ್ರ ನಾಯಕರನ್ನು ರಾಜ್ಯ ನಾಯಕರನ್ನು ಕಳಿಸುವುದು ಮೊದಲಿಂದ ವಾಡಿಕೆ ಆಗಿದೆ. ಇವನ್ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಈ ಇಂದಿರಾ ಗಾಂಧಿಯವರು ಬಂದು ಚಿಕ್ಕಮಗಳೂರಿನಲ್ಲಿ ಗೆದ್ದರು, ಮತ್ತು ಸೋನಿಯಾ ಗಾಂಧಿಯವರು ಬಂದು ಬಳ್ಳಾರಿಯಲ್ಲಿ ಗೆದ್ದರು. ಇವೆಲ್ಲ ಅನಿವಾರ್ಯತೆ ಇದ್ದೇ ಇರುತ್ತೆ. ರಾಜಕೀಯ ಒಂದು ಅವರಿಗೆ ಒಂದು ರಾಷ್ಟ್ರ ನಾಯಕರಿಗೆ ಎಲ್ಲಿ ಹಾಕಿದ್ರೆ ಯಾರನ್ನ ಪ್ರೊಜೆಕ್ಟ್ ಮಾಡಬೇಕು ಅಂತ ಇಲ್ಲೂ ಕೂಡ ನಾಯಕರುಗಳೆಲ್ಲ ಇದ್ದರೂ ಕೂಡ ಏನೋ ಒಂದು ಅಸ್ಥಿರತೆ ಅವ್ರಿಗೆ ಹಿಂದೆ ಅವ್ರಿಗೆ ಆದಂಥ ಅನ್ಯಾಯ ಎಲ್ಲೋ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮಾಡಿದ್ದಾರೆ. ನಾವು ಕೂಡ ಹಿಂದೆ ಒಂದು ಸ್ಪರ್ಧಿಗಳಾಗಿದ್ವಿ, ಆದರೂ ಸ್ವಾಗತ ಮಾಡ್ತಿದ್ವಿ. ಕಾರಣ ಏನಂದರೆ ಈ ಒಂದು ಭಾರತೀಯ ಜನತಾ ಪಕ್ಷವನ್ನು ಇದು ದೇಶದ ಚುನಾವಣೆ, ವ್ಯಕ್ತಿಯ ಚುನಾವಣೆ ಅಲ್ಲ ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಅವ್ರನ್ನ ಸ್ವಾಗತ ಮಾಡಿ ಆ ಆ ಒಂದು ನಿಟ್ಟಿನಲ್ಲಿ ಅವ್ರನ್ನ ಗೆಲ್ಲಿಸುವಂಥ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ ಎಲ್ಲ ಮಾಡ್ತಾಯಿದ್ವಿ. ಎಲ್ಲ ನಾಡಿನ ಸಮಸ್ತ ಜನರಿಗೆ ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸುವ ಆದ್ಯ ಕರ್ತವ್ಯ ಮತ್ತು ಹೊಣೆಗಾರಿಕೆ ನಮ್ಮದು. ಯಾಕೆಂದರೆ ದೇಶದಲ್ಲಿ ಆಂತರಿಕ ದುರ್ವ್ಯವಸ್ಥೆಗೆ ಭದ್ರತೆಯನ್ನು ಒದಗಿಸೋರು ಎನ್ ಡಿ ಎ ಸರ್ಕಾರ. ಎನ್ ಡಿ ಎ ಸರ್ಕಾರವನ್ನು ನೀವು ಬಲಗೊಳಿಸಿದ್ರೆ ನಮ್ಮ ಮುಂದಿನ ಐದು ವರ್ಷದಲ್ಲಿ ಏನು ಇವತ್ತು ಜಾಗತಿಕ ಮಟ್ಟದಲ್ಲಿ ಪ್ರಗತಿ ಹೊಂದಿದ ಐದನೇ ರಾಷ್ಟ್ರದಲ್ಲಿದ್ದೇವೆ, ನಾವು ಮೂರನೇ ರಾಷ್ಟ್ರಕ್ಕೆ ಬರ್ತೀವಿ ಮತ್ತು ಇಡೀ ವಿಶ್ವ ನಮ್ಮನ್ನು ನೋಡುವ ರಾಷ್ಟ್ರವನ್ನಾಗಿದೆ. ನಾವು ಏನಾದರೂ ಮರೆತು ಕಣ್ಣು ಮುಚ್ಚಿ ಕೈ ಚೆಲ್ಲಿದರೆ ನೀವು ಮುಂದಿನ ಪರಿಣಾಮವನ್ನು ನಾವು ಮತ್ತೆ ತಿರ್ಗಾ ಹತ್ತನೇ ಸ್ಥಾನಕ್ಕೆ ವಾಪಸ್ ಹೋಗಬೇಕಾಗತ್ತೆ. ಯಾಕೆಂದರೆ ಇಷ್ಟು ಜನ I N D I ಎನಲ್ಲಿ ಯಾರೂ ಕೂಡ ಪ್ರಧಾನ ಅಭ್ಯರ್ಥಿ ಅನ್ನೋ ಒಂದು ಘೋಷಣೆ ಮಾಡಲಿಕ್ಕೂ ಯಾರಿಗೂ ಕೂಡ ಧೈರ್ಯ ಇಲ್ಲ. ಅಂಥದ್ರಲ್ಲಿ ನಮ್ಮ ಎಲ್ಲರ ಏನು ಇಡೀ ವಿಶ್ವಕ್ಕೆ ವಿಶ್ವಗುರು ಆಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರನ್ನು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯನ್ನು ಮಾಡುವ ಎಲ್ಲ ಆದ್ಯ ಕರ್ತವ್ಯಗಳು ನಮ್ಮದಾಗಿರುತ್ತೆ. ಪ್ರಜ್ಞಾವಂತ ಮತದಾರರು ಮತ್ತೊಮ್ಮೆ ಎನ್ ಡಿ ಎ ಸರ್ಕಾರವನ್ನು ಮತ್ತು ಎನ್ ಡಿ ಎ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಮೂಲಕ ಇಡೀ ದೇಶಕ್ಕೆ ಒಂದು ನಾಂದಿಯನ್ನು ಮಾಡಬೇಕು ಅನ್ನೋ ಒಂದು ಮೂಲಕ ಈ ಮೂಲಕ ದಯಮಾಡಿ ಅದರಲ್ಲೂ ಕೂಡ tumakuru ಕ್ಷೇತ್ರದ ಎಲ್ಲ ಸೋಮಣ್ಣನವರಿಗೆ ವೋಟ್ ಮಾಡಬೇಕು, ಮತ ಚಲಾವಣೆ ಮಾಡಬೇಕು ಅಂತ ಈ ಮೂಲಕ ವಿನಯಪೂರ್ವಕವಾಗಿ ನಿಮ್ಮನ್ನೆಲ್ಲ ಕೋರ್ಕೊಳ್ತೀನಿ. ಧನ್ಯವಾದಗಳು.